ಗುಂಡ್ಲುಪೇಟೆ ಪಟ್ಟಣ ಪುರಸಭೆಯಲ್ಲಿ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಗಳಿಗೆ ಹತ್ತನೇ ಅವಧಿಗೆ ನೂತನ ಅಧ್ಯಕ್ಷರಾಗಿ ಶಶಿಧರ್ ದೀಪು, ಉಪಾಧ್ಯಕ್ಷರಾಗಿ ಶ್ರೀನಿವಾಸ್ ಅವಿರೋಧವಾಗಿ ಆಯ್ಕೆಯಾದರು. ತಹಶೀಲ್ದಾರ್ ತನ್ಮಯ್ ನೇತೃತ್ವದಲ್ಲಿ ಪುರಸಭಾ ಸಭಾಂಗಣದಲ್ಲಿ ನಡೆದ ಚುನಾವಣಾ ಪ್ರಕ್ರಿಯೆಯಲ್ಲಿ ನಿರೀಕ್ಷೆಯಂತೆ ಇಬ್ಬರನ್ನ ಆಯ್ಕೆ ಮಾಡಲಾಯಿತು. ಪುರಸಭಾ ಅಧ್ಯಕ್ಷ ಸ್ಥಾನಕ್ಕೆ ಎಂಟನೇ ವಾರ್ಡಿನ ಶಶಿಧರ್ ದೀಪು, ಉಪಾಧ್ಯಕ್ಷರಾಗಿ ಹದಿನಾರನೇ ವಾರ್ಡಿನ ಶ್ರೀನಿವಾಸ್ ಮಾತ್ರ ನಾಮಪತ್ರ ಸಲ್ಲಿಕೆ ಮಾಡಿದರು. ನಾಮಪತ್ರ ಪರಿಶೀಲಿಸಿದ ಚುನಾವಣಾ ಅಧಿಕಾರಿ ತಹಶೀಲ್ದಾರ್ ತನ್ಮಯ್ ಅವರು ಅಂತಿಮವಾಗಿ ಇಬ್ಬರು ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿರುವುದಾಗಿ ಘೋಷಿಸಿದರು. ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾದ ಇಬ್ಬರು ಅಭ್ಯರ್ಥಿಗಳಿಗೂ ಶಾಸಕ ಎಚ್ಎಂ ಗಣೇಶ್ ಪ್ರಸಾದ್ ಶುಭ ಕೋರಿದರು. ನೂತನವಾಗಿ ಆಯ್ಕೆಯಾದ ಇಬ್ಬರಿಗೂ ಕಾಂಗ್ರೆಸ್ ಕಾರ್ಯಕರ್ತರು ಹೂಮಾಲೆ ಹಾಕಿ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಶುಭ ಹಾರೈಸಿದರು.
ನಮ್ಮ ಪುರಸಭೆಯ ಕೊನೆಯ ಅವಧಿಯ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಗೆ ಹಿಂದೆ ನಮ್ಮ ಒಪ್ಪಂದದಂತೆ ಇವತ್ತು ಶಶಿಧರ್ ದೀಪು ಅಧ್ಯಕ್ಷರಾಗಿ ಮತ್ತು ಶ್ರೀನಿವಾಸ್ ಅವರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ವಿ. ಅದಕ್ಕೆ ಇವತ್ತು ಎಲ್ಲ ಪಕ್ಷಾತೀತವಾಗಿ ವಿರೋಧ ಪಕ್ಷದವರು ಸೇರಿ ಎಲ್ಲರೂ ನಮಗೆ ಹೊಸ ಅಧ್ಯಕ್ಷರಿಗೆ ಬೆಂಬಲ ಕೊಡ್ತಿದ್ದಾರೆ. ಹೊಸ ಅಧ್ಯಕ್ಷ ಉಪಾಧ್ಯಕ್ಷ ನಮಗೆ ಎಲ್ಲ ಮುಖಂಡರುಗಳು, ಯುವಕ ಮಿತ್ರರು, ಮಹಿಳಾ ಕಾಂಗ್ರೆಸ್ ಎಲ್ಲ ಸೇರಿ ಮಹಿಳಾ ಕಾರ್ಯಕರ್ತರು ಸುಮಾರು ಈ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ಈ ಮುಖಾಂತರ ನಮ್ಮ ಗುಂಡ್ಲುಪೇಟೆ ಪುರಸಭೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕಾಗಿದೆ. ಬಟ್ ಈಗ ನಮಗೆ ಕಾಲಾವಕಾಶ ಹೊಸ ಬೋರ್ಡ್ಗೆ ಭಾರಿ ಕಮ್ಮಿ ಇದೆ. ಆದರೂ ಕೂಡ ನಾನು ನನ್ನ ಶಕ್ತಿ ಮೀರಿ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ. ಇವತ್ತು ಒಂದು ಪುರಸಭೆ ವ್ಯಾಪ್ತಿಯಲ್ಲಿ ನೀರಿನ ಸಮಸ್ಯೆ ಲೆವೆಲ್ಗೆ ಒಂದು ಹಂತಕ್ಕೆ ಕಮ್ಮಿ ಆಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಅದನ್ನ ಸರಿಪಡಿಸುವಂತ ಕೆಲಸ ಆಗಬೇಕಾಗಿದೆ. ಜೊತೆಗೆ ರಸ್ತೆಗಳು ಅಭಿವೃದ್ಧಿ ಆಗಬೇಕಾಗಿದೆ ಪಟ್ಟಣದೊಳಗೆ. ಮುಂದಿನ ದಿನಗಳ ಹಂತ ಹಂತವಾಗಿ ಕ್ರಮ ಕೈಗೊಂಡು ಅದು ಅನುದಾನ ಹಾಕಿ ಅದು ಮಾಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಈಗ ಏನು ವಿಶೇಷವಾಗಿ ಮುಖ್ಯಮಂತ್ರಿಗಳು ನಮಗೆ ಐವತ್ತು ಕೋಟಿ ಕೊಟ್ಟಿದ್ದಾರೆ, ಅದರಲ್ಲಿ ಐದು ಕೋಟಿನ ಪುರಸಭೆಗೆ ಕೊಟ್ಟಿದ್ದೀವಿ. ಅದ್ರ ಮುಖಾಂತರ ಪುರಸಭೆ ವ್ಯಾಪ್ತಿಯಲ್ಲಿ ಒಂದು ಮೂರು ರೋಡು ಮೇಜರ್ ಆಗಿ ಬೇಕಾಗಿರೋಂಥ ರೋಡ್ಗಳನ್ನ ತಗೊಳ್ಳೋಂಥ ಕೆಲಸ ಮಾಡ್ತೀವಿ. ಮುಂದಿನ ದಿನಗಳ ಒಳಗಡೆ ಪಟ್ಟಣದ ಒಳಗಡೆ ಇರುವಂಥ ರೋಡ್ಗಳನ್ನ ರಿಪೇರಿ ಮಾಡುವಂಥ ಕೆಲಸ ಮಾಡ್ತೀವಿ. ಎಲ್ಲ ನಿಮಗೆ ಗೊತ್ತೇ ಇದೆ, ಇವತ್ತು ನಮ್ಮ ಏನು ಮರಳಿ ರೋಡು ಇವತ್ತು ರೆಡಿ ಆಗ್ತಿದೆ. ಅದು ವೇಗವಾಗಿ ಕೆಲಸ ನಡೀತಿದೆ. ಸಣ್ಣ ಪುಟ್ಟ ಕೊರತೆಗಳಿದೆ, ಅದನ್ನ ಸರಿ ಮಾಡಿ ಮುಂದಿನ ದಿನಗಳಲ್ಲಿ ಅದನ್ನು ಅತಿ ಶೀಘ್ರದಲ್ಲಿ ಸಾರ್ವಜನಿಕರ ಅನುಕೂಲಕ್ಕೆ.
ಅಧ್ಯಕ್ಷರ ಕೈ ಕೊಟ್ಬಿಡಿ ಒಂದ್ಸರಿ.
ಕ್ಷಣ ಏನಂತ ಹೇಳಿದ್ರೆ ನನ್ನ ಜೀವನದಲ್ಲಿ ಮರೆಯಲಾಗದಂತ ಕ್ಷಣ ಆಗಿದೆ.
ಅಧ್ಯಕ್ಷ.
ಇದಕ್ಕೆ ಕಾರಣೀಕರ್ತರಾದಂತಹ ನಮ್ಮ ಹೆಚ್ಚಿನ ನಾಯಕರಾದಂತಹ ನಮ್ಮ ಈ ಕ್ಷೇತ್ರದ ಎಂ ಎಲ್ ಎ ಆದಂತಹ ಗಣೇಶ್ ಪ್ರಸಾದ್ ಅವ್ರಿಗೆ, ಮತ್ತೆ ನನ್ನ ರಾಜಕೀಯ ಗುರುಗಳು ಗುರುಗಳು ಆಗಿರ್ತಕ್ಕಂಥ ದಿವಂಗತ ಎಚ್ ಎಸ್ ಮಹಾದೇವ್ ಪ್ರಸಾದ್ ಅವ್ರಿಗೆ ನಾನು ಈ ಒಂದು ಎಲ್ಲ ಒಂದು ಏನು ನನ್ನ ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಇದು ಮಾಡೋದು ಪ್ರಮೋಟ್ ಮಾಡಿದ್ದಾರೆ. ಅವ್ರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಮೊದಲನೇದಾಗಿ. ಆಮೇಲಿಂದ ಅವರ ಆಶೀರ್ವಾದ ನನಗೆ ಯಾವಾಗಲೂ ಇದೇ ಥರ ಇರಲಿ ಅಂತ ನಾನು ಕೇಳ್ಕೊಂತ ಇರ್ತೀನಿ. ಈ ಒಂದು ಸಮಯದಲ್ಲಿ ನಮ್ಮ ಶಾಸಕರು ಹೇಳಿದಂತೆ ಅವರು ಈಗ ಸ್ವಲ್ಪ ಸಮಯ ಇದೆ, ಅಲ್ಲಿ ಏನಾಗುತ್ತೆ ಅದನ್ನು ಕಾರ್ಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಏನು ಹೇಳ್ತಾರೋ ಅದನ್ನು ನಾನು ಶಿರಸಾವಹಿಸಿ ಮನಸ್ಸಾವಹಿಸಿ ಒಂದು.
ವರದಿ ಶಿವಕುಮಾರ್, ಗುಂಡ್ಲುಪೇಟೆ.
ಮೆಂಡು ನ್ಯೂಸ್ ನೆಟ್ವರ್ಕ್, ಸತ್ಯದ ಕನ್ನಡಿ.